ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂಗ ಬಹು ಆಯ್ಕೆ ಪ್ರಶ್ನೆಗಳನ್ನ ಡಿಸ್ಕಷನ್ ಮಾಡೋಣ. ಇಲ್ಲಿವರೆಗೆ ಹಲವಾರು ಸಬ್ಜೆಕ್ಟ್ಗಳನ್ನ ನಾವು ಡಿಸ್ಕಷನ್ ಮಾಡಿದೀವಿ. ಇಲ್ಲಿಂದ ನಾವು ಕನ್ನಡ ಸಬ್ಜೆಕ್ಟ್ ಅನ್ನ ಡಿಸ್ಕಷನ್ ಮಾಡೋಣ ಅಂತ ಹೇಳಿ ಹೇಳ್ತಾ ವಿಡಿಯೋವನ್ನ ಪ್ರಾರಂಭಿಸ್ತಾ ಇದ್ದೀನಿ. ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಮೊದಲು ಅದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾವು ಒಂದನೇ ಪ್ರಶ್ನೆಗೆ ಡೈರೆಕ್ಟ್ ಹೋಗ್ಬಿಡೋಣ. ಬಹು ಆಯ್ಕೆ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂಗ ನಾವು ಪದ್ಯ ಭಾಗವನ್ನ ಮೊದಲು ಡಿಸ್ಕಷನ್ ಮಾಡೋಣ, ನಂತರ ಗದ್ಯ ಭಾಗ, ನಂತರ ದೀರ್ಘ ಗದ್ಯವನ್ನ ನಾವು ಡಿಸ್ಕಷನ್ ಮಾಡ್ತೀವಿ. ಓಕೆ, ಇವು ಮ್ಯಾಕ್ಸಿಮಮ್ ಎಕ್ಸಾಮ್ ಅಲ್ಲಿ ಬರುವಂತಹ ಪ್ರಶ್ನೆಗಳಾಗಿರ್ತವ. ಇದರಿಂದ ನಿಮ್ಮ ಒಂದಂಕದ ಪ್ರಶ್ನೆಗಳು ಎಲ್ಲವೂ ಕವರ್ ಆಗ್ಬಹುದು. ಬರೀ ಇಲ್ಲಿ ಬಹು ಆಯ್ಕೆ ಪ್ರಶ್ನೆ ಅಂತ ಹೇಳಿದಾಗ ಅದನ್ನ ಮಾತ್ರ ಇರುವುದಿಲ್ಲ, ಎಲ್ಲ ಕವರ್ ಆಗ್ತದ. ನಾನು ಎಕ್ಸ್ಪ್ಲೇನ್ ಮಾಡ್ತಾ ಮಾಡ್ತಾ ಹೋಗ್ತೀನಿ. ಒಂದನೇ ಪ್ರಶ್ನೆ, ರಾವಣನ ಎದುರು ಪ್ರತ್ಯಕ್ಷವಾದ ವಿದ್ಯಾದೇವತೆ ಯಾರು ಅಂತ ಹೇಳಿದಾಗ ಬಹುರೂಪಿಣಿ ವಿದ್ಯಾದೇವತೆ ಅಂತ ಹೇಳಿ ನಾವು ನೋಡ್ತೀವಿ. ಯಾರನ್ನು ಕೊಲ್ಲುವುದಿಲ್ಲವೆಂದು ವಿದ್ಯಾದೇವತೆ ಹೇಳಿತು ಅಂತ ಹೇಳಿದಾಗ ವಿದ್ಯಾದೇವತೆ ರಾಮ ಲಕ್ಷ್ಮಣರನ್ನು ಕೊಲ್ಲುವುದಿಲ್ಲ ಅಂತೇಳಿ ಹೇಳ್ತಾರ. ಮುಂದ ಮಯನ ತನುಜ ಎಂದರೆ ಯಾರು ಅಂತ ಹೇಳಿದಾಗ ಮಂಡೋದರಿ, ರಾವಣನ ಹೆಂಡತಿ ಮಂಡೋದರಿ ಅಂತ ಹೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಮುಂದೆ ಹೋಗೋಣಂತ. ನೆಕ್ಸ್ಟ್, ಸೀತೆಯನ್ನು ರಾವಣ ಎಲ್ಲಿ ಇರಿಸಿದ್ದನು ಅಂತ ಹೇಳಿದಾಗ ಪ್ರಮದವನದಲ್ಲಿ ಇರಿಸಿದ್ದನು ಅಂತ ಹೇಳಿ ನಾವು ನೋಡ್ತೀವಿ. ರಾವಣನ ಆಗಮನವನ್ನು ಸೀತೆಗೆ ತೋರಿಸಿದವರು ಕಚರಕಾಂತೆಯರು. ಕಚರಕಾಂತೆಯರು ಎಂದರೆ ಯಾರು? ಈ ರೀತಿ ಪ್ರಶ್ನೆ ಬರ್ಬೋದು. ಅವರೆಂದರೆ ಯಾರು ಅಂತ ಹೇಳಿ ಅಂದಾಗ ರಾಕ್ಷಸ ಸ್ತ್ರೀಯರು ಅಂತ ಹೇಳಿ ನಾವು ನೋಡ್ತೀವಿ. ಮುಂದೆ ಆರನೇ ಪ್ರಶ್ನೆ ಈ ರೀತಿಯಾಗಿರುತ್ತದೆ. ಏನಂತೇಳಿ ಅಂದಾಗ ಆರನೇ ಪ್ರಶ್ನೆ, ಸೀತೆ ಯಾವುದನ್ನು ಹುಲ್ಲಿಗೆ ಸಮಾನವೆಂದು ಭಾವಿಸಿದಳು ಅಂತ ಹೇಳಿ ರಾವಣನ ರೂಪವನ್ನು ಸೀತೆ ಹುಲ್ಲಿಗೆ ಸಮಾನ ಎಂದು ಭಾವಿಸ್ತಾಳ. ರಾವಣನಿಗೆ ಯಾರ ಬಗ್ಗೆ ವೈರಾಗ್ಯ ಮೂಡಿತು ಅಂತ ಹೇಳಿ ಅಂದಾಗ ಸೀತೆಯ ಬಗ್ಗೆ ನೋಡ್ರಿ, ಸೀತಾಮಾತೆಯ ಬಗ್ಗೆ ರಾವಣನಿಗೆ ವೈರಾಗ್ಯ ಮೂಡುತ್ತದ. ವಿಭೀಷಣ ಎಂದರೆ ಯಾರು? ವಿಭೀಷಣ ಎಂದರೆ ರಾವಣನ ಸಹೋದರ, ರಾಮನ ಸಹೋದರ ಲಕ್ಷ್ಮಣ, ರಾವಣನ ಸಹೋದರ ವಿಭೀಷಣ. ನಿಮಗೆ ಇಷ್ಟು ಕನ್ಫ್ಯೂಸ್ ಆಗ್ಬಾರ್ದು. ನೆಕ್ಸ್ಟ್, ಸೌಮಿತ್ರಿ ಎಂದರೆ ಯಾರು ಅಂತ ಹೇಳಿದಾಗ ಲಕ್ಷ್ಮಣ, ಲಕ್ಷ್ಮಣನನ್ನ ಸೌಮಿತ್ರಿ ಅಂತೇಳಿ ಕರಿತೀವಿ. ತನು ಯಾವಾಗ ಕರಗಬೇಕು ಅಂತೇಳಿ ಪ್ರಶ್ನೆ ಆಗ್ತದೆ. ಇದು ಮುಂದಿನ ನೆಕ್ಸ್ಟ್ ಚಾಪ್ಟರ್ ಬರ್ತದೆ. ಇದು ತನು ಯಾವಾಗ ಕರಗಬೇಕು ಅಂತ ಹೇಳಿದಾಗ ಮನ ಬೆರೆತಾಗ ನಮ್ಮ ತನು ಏನಾಗ್ತದ ಅಂತ ಹೇಳಿದಾಗ ಕರಿಗೆ ಹೋಗ್ತದ ಅಂತೇಳಿ ಹೇಳ್ತಾರ. ಮುಂದಿನ ಐದು ಪ್ರಶ್ನೆಗಳನ್ನು ನೋಡೋಣ ಅಂತ. ಯಾರ ಕೈಯಲ್ಲಿ ದರ್ಪಣವಿದ್ದು ಫಲವಿಲ್ಲ? ಅಂಧಕನ ಕೈಯಲ್ಲಿ. ಅಂದ್ರ ಅಂಧಕ ಅಂದ್ರ ಕಣ್ಣು ಕಾಣದಂತ ವ್ಯಕ್ತಿ, ಆತನ ಕೈಯಲ್ಲಿ ದರ್ಪಣ ಇದ್ರೂ ಕೂಡ ಏನಪ್ಪಾ ಅಂದ್ರ ಯೂಸ್ ಇಲ್ಲ ಅಂತೇಳಿ ನೋಡ್ತೀವಿ. ಹಂಗಾಗಿ ಅಂಧಕನ ಕೈಯಲ್ಲಿ ದರ್ಪಣವಿದ್ದು ಫಲವಿಲ್ಲ ಅಂತೇಳಿ ನಾವು ನೋಡ್ತೀವಿ. ಶಿವಪಥವನ್ನು ಅರಿಯದಿದ್ದರೇನಾಗುವುದು ಅಂತೇಳಿ ಅಂದಾಗ ನಿಮ್ಮ ಭಕ್ತಿಗೆ ಅರ್ಥವಿರುವುದಿಲ್ಲ. ನಿಮ್ಮ ಭಕ್ತಿಗೆ ಏನಾಗುವುದಿಲ್ಲ ಅಂದ್ರ ಅರ್ಥ ಇರುವುದಿಲ್ಲ. ಹಂಗಾಗಿ ನೀವು ಶಿವಪಥವನ್ನ ನೀವೇನ್ ಮಾಡ್ಬೇಕಾಗ್ತಂದ್ರ ಅರಿಬೇಕಾಗ್ತದ ಅಂತೇಳಿ ಇಲ್ಲಿ ಹೇಳ್ತಾರ. ಮುಂದ ಬಸವಣ್ಣನವರ ವಚನಗಳ ಅಂಕಿತ ಯಾವುದು ಅಂತೇಳಿ ಅಂದಾಗ ಕೂಡಲ ಸಂಗಮ ದೇವ. ನೀವು ಮುಂದೆ ಪ್ರಶ್ನೆ ಬರ್ಬೋದು, ಚನ್ನಮಲ್ಲಿಕಾರ್ಜುನ ಯಾರ ಅಂಕಿತ ಅಂತೇಳಿ, ನೆಕ್ಸ್ಟ್ ಗುಹೇಶ್ವರ ಯಾರ ಅಂಕಿತ ಅಂತೇಳಿ, you know that. So Urilinga ಪೆದ್ದಿಯ ವಚನಗಳ ಅಂಕಿತ ಯಾವುದು ಅಂತೇಳಿ ಅಂದಾಗ ಉರಿಲಿಂಗ ಪೆದ್ದಿ ವಿಶ್ವೇಶ್ವರ ಅಂತೇಳಿ ನಾವು ನೋಡ್ತೀವಿ. ಯಾವುದರಿಂದ ಪರಿಮಳವನ್ನು ಅರಿಯಬಹುದು ಅಂತೇಳಿ ಅಂದಾಗ ಕುಸುಮದಿಂದಲೂ ಕೂಡ ಅರಿಯಬಹುದು, ಪುಷ್ಪದಿಂದ ಅಂತೂ ಅರಿಬಹುದು, ಹೂವಿನಿಂದ ಅರಿಬಹುದು. ಇವೆಲ್ಲವೂ ಏನಪ್ಪಾ ಅಂದ್ರೆ ಮೂರು ಅಂದ್ರೆ ಒಂದೇ. ಕುಸುಮ ಅಂದ್ರೂ ಹೂವೇ, ಪುಷ್ಪ ಅಂದ್ರೂ ಹೂವೇ. ನೆಕ್ಸ್ಟ್ ಎಲ್ಲವೂ ಅಂತೇಳಿ ನಾವು ಈ ಪ್ರಶ್ನೆಯನ್ನ ಆನ್ಸರ್ ನೋಡ್ತೀವಿ. ಯಾರು ಅನ್ಯಲಿಂಗವನ್ನು ನೆನೆಯುವುದಿಲ್ಲ ಅಂತೇಳಿ ಅಂದಾಗ ಅಂಗದಲ್ಲಿ ಲಿಂಗವನ್ನು ಧರಿಸಿದವರು ಅನ್ಯಲಿಂಗವನ್ನು ನೆನೆಯುವುದಿಲ್ಲ ಅಂತೇಳಿ ನಾವು ನೋಡ್ತೀವಿ. ಸೊ ನೆಕ್ಸ್ಟ್ ಮುಂದೆ ಹೋಗೋಣಂತ. ಗುರು ಹೇಗೆ ವರ್ತಿಸಬಾರದು ಅಂತೇಳಿ ಅದ. ಗುರು ಹೆಂಗ ವರ್ತನೆ ಮಾಡಬಾರದು ಅಂತೇಳಿ ಅಂದಾಗ ಲಘುವಾಗಿ, ಲಘು ಅಂದ್ರೆ ಚೀಪ್. ಸೊ ನಾವು ಚೀಪ್ ಆಗಿ ವರ್ತನೆ ಮಾಡಬಾರದು ಗುರು ಆದವರು ಅಂತೇಳಿ ಇಲ್ಲಿ ಪ್ರಶ್ನೆ ಬರ್ತದ. ಧರ್ಮರಾಯನಿಗೆ ಎಂಥ ಗರ ಬರೆದಿದೆ? ಧರ್ಮರಾಯನಿಗೆ ಧರ್ಮಕ್ಷೇಮೆಯ ದರ ಅಥವಾ ಧರ್ಮಕ್ಷೇಮೆಯ ಗರ, ಗರ ಅಂದ್ರೆ ದೆವ್ವ, ಹಂಗಾಗಿ ಧರ್ಮ ರಕ್ಷಣೆಯ ದೆವ್ವ ಬಡದದ ಅಂತೇಳಿ ನಾವು ನೋಡ್ತೀವಿ. ಧರ್ಮರಾಯ ಯಾವಾಗ್ಲೂ ಧರ್ಮ ಧರ್ಮ ಅಂತಿರ್ತಾನ, ಹಂಗಾಗಿ ಧರ್ಮ ರಕ್ಷೆಯ ಗರ ಹೊಡೆದಿದೆ ಅಂತೇಳಿ ನಾವು ನೋಡ್ತೀವಿ. ಅಣ್ಣನ ಆಜ್ಞೆಯಲ್ಲಿ ಭ್ರಮಿತನಾದವನು ಯಾರು ಅಂತೇಳಿ ಅಂದಾಗ ಪಾರ್ಥ. ಅಣ್ಣನ ಆಜ್ಞೆಯಲ್ಲಿ ಭ್ರಮಿತನಾದವನು ಯಾರು? ಪಾರ್ಥ. ಪಾರ್ಥ ಎಂದರೆ ಯಾರು? ಅರ್ಜುನ. ನೆಕ್ಸ್ಟ್ ಮಿಡುಕುಳ್ಳ ಗಂಡ ಎಂದರೆ ಯಾರು? ಭೀಮ. ನಿಮಗ್ ಗೊತ್ತಾಗಬೇಕು, ಹೌದಾ? ಮಿಡುಕುಳ್ಳ ಗಂಡ ಎಂದರೆ ಭೀಮ. ಅಣ್ಣನ ಆಜ್ಞೆಯಲ್ಲಿ ಇದು ಆದವ, ಭ್ರಮಿತನಾದವನು ಯಾರು ಅಂತೇಳಿದಾಗ ಪಾರ್ಥ. ಮೂರು ಲೋಕದ ಗಂಡ ಯಾರು? ಪಾರ್ಥ. ಇದು ಸಿಲೆಬಸ್ ಔಟ್ ಆಯ್ತಾ, ಮುಂದಕ್ಕೆ ಹೋಗೋಣಂತ. ಪಾಂಚಾಲ ನಂದನೆ, ಪಾಂಚಾಲ ನಂದನೆ ಎಂದರೆ ಯಾರು? ಪಾಂಚಾಲ ನಂದನೆ ಅಂದ್ರ ಐದು ಪತಿಯಂದಿರನ್ನ ಹೊಂದಿರತಕ್ಕಂಥವ್ರು ಯಾರು ಅಂತೇಳಿ ಅಂದಾಗ ದ್ರೌಪದಿ, ಹೌದಾ? ಸೊ ಮಾತೆ ದ್ರೌಪದಿ ಅಂತೇಳಿ ನಾವು ನೋಡ್ತೀವಿ. ರಾಜ್ಯಸಭೆಯೊಳಗೆ ದ್ರೌಪದಿಯನ್ನು ವಧೆದವನು ಯಾರು ಅಂತೇಳಿ ಅಂದಾಗ ಕೀಚಕ, ಹೌದಾ? ಕೀಚಕ ಎನ್ನುವಂತವ ದ್ರೌಪದಿಯನ್ನ ಒದಿತನ. ನೆಕ್ಸ್ಟ್ ಇವನ ವಧೆಯನ್ನು ಕೂಡ ಆಗ್ತದ ಮುಂದೆ. ಯಾರನ್ನು ಯಮಲೋಕಕ್ಕೆ ಕಳಿಸಲು ದ್ರೌಪದಿ ಭೀಮನಿಗೆ ಹೇಳುತ್ತಾಳೆ ಅಂತೇಳಿ ಅಂದಾಗ ಕೀಚಕನನ್ನು ಯಮಲೋಕಕ್ಕೆ ಕಳಿಸಲು ಏನ್ ಮಾಡ್ತಾಳಂದ್ರ ದ್ರೌಪದಿ ಹೇಳ್ತಾಳ. ನೆಕ್ಸ್ಟ್ ಗಂಡಿರೋ ಭೀಮ ಅಥವಾ ಗಂಡರೋ ನೀವು ಬಂಡರೋ ಎಂದು ಹೇಳಿದವರು ಯಾರು ಅಂತ ಹೇಳಿ ಅಂದಾಗ ದ್ರೌಪದಿ ಏನು ಮಾಡ್ತಾಳಂದ್ರ ನೀವು ಗಂಡರೋ ಇಲ್ಲ ಬಂಡರೋ ಅಂತ ಹೇಳಿ ದ್ರೌಪದಿಯವರು ಹೇಳ್ತಾರ. ನೆಕ್ಸ್ಟ್ ಇನ್ನು ಹುಟ್ಟದಿರಲಿ ನಾರಿ ರೆನ್ನವೋಲ್ ಎಂದವರು ಯಾರು ಅಂತ ಹೇಳಿದಾಗ ದ್ರೌಪದಿ. ಅವೆಲ್ಲ ಕಿರಿಕಿರಿಗಳನ್ನ ಸಹಿಸಿಕೊಂಡು ಸಾಕಾಗಿ ಈ ನಾರಿಗೆ ಎಷ್ಟು ಕಷ್ಟ ಬರಬಾರ್ದು ಅಂತೇಳಿ ಇನ್ನು ಮುಂದೆ ನಾರಿಯಾಗಿ ಹುಟ್ಟಬಾರದು ಅನ್ನುವಂಥ ಮಾತನ್ನ ದ್ರೌಪದಿ ಹೇಳ್ತಾಳ. ಮುಂದೆ ಹೋಗೋಣಂತ. ಅರಣ್ಯವಾಸದಲ್ಲಿದ್ದಾಗ ದ್ರೌಪದಿಯನ್ನು ಎಳೆದೊಯ್ದವನು ಯಾರು ಅಂತೇಳಿ ಅಂದಾಗ ಸೈಂಧವ. ಸೈಂಧವ ಎನ್ನುವಂತವ ದ್ರೌಪದಿಯನ್ನ ಎಳೆದೊಯ್ತಾನ. ಮನದೊಳಗೆ ಹಗೆಯನ್ನು ಹಿಡಿದವರಾರು? ಮನದೊಳಗೆ ಹಗೆಯನ್ನು ಹಿಡಿದವರು ಯಾರು ಅಂತ ಹೇಳಿದಾಗ ಭೀಮ, ಹೌದಾ? ಯಾರ ಬಸುರನ್ನು ಬಗೆಯುವುದಾಗಿ ಭೀಮ ಹೇಳಿದನ ಅಂತ ಹೇಳಿದಾಗ ಕೀಚಕ. ಕೀಚಕ ಇನ್ನೊಂದು ಕೆಲಸ ಮಾಡಿರ್ತಾನೆ, ಏನು ಅಂತ ಹೇಳಿದಾಗ ದ್ರೌಪದಿಯನ್ನ ನಡುಸಭೆಯಲ್ಲಿ ಒದ್ದಿರ್ತಾನ. ಓಕೆ, ನೆನಪಿಟ್ಕೊಳ್ರಿ.
ಹಲವು ಹಳ್ಳಿಗಳು ಅಥವಾ ಹಲವು ಹಳ್ಳಗಳು ಸೇರಿ ಏನಾಗ್ತಂದ್ರೆ ಎಲ್ಲ ಹಳ್ಳ ಹಳ್ಳ ಸಾರಿ ಹನಿ ಹನಿ ಸೇರಿ ಹಳ್ಳ, ಹಳ್ಳ ಹಳ್ಳ ಸೇರಿ ಸಮುದ್ರ ಅಂತೇಳಿ ನಾವು ನೋಡ್ತೀವಿ. ನಿಷ್ಪ್ರಯೋಜಕನಾದ ಮಗ ಯಾರು ಅಂತೇಳಿ ಅಂದಾಗ ಮುಪ್ಪಿನಲ್ಲಿ ತಂದೆ ತಾಯಿಯನ್ನು ಸಲುಹದ ಮಗ ಏನಾಗ್ತಾನಂದ್ರ ನಿಷ್ಪ್ರಯೋಜಕ ಮಗನಾಗ್ತಾನ ಅಂತೇಳಿ ನಾವು ನೋಡ್ತೀವಿ. ಮುಂದಿನ 10 ಪ್ರಶ್ನೆಗಳನ್ನ ನಾವು ನೋಡೋಣ. 30ರಿಂದ ಪಗೆಯಂ ಬಾಲಕನೆಂಬರೆ ಎಂಬುವಂತಹ ಅಧ್ಯಾಯದಿಂದ ಹಗೆಯನ್ನು ಏನೆಂದು ಉಪೇಕ್ಷಿಸಬಾರದೆಂದು ಸೋಮನಾಥನವರು ಹೇಳುತ್ತಾರೆ ಅಂತೇಳಿ ಅಂದಾಗ ಹಗೆಯನ್ನು ಬಾಲಕನೆಂದು ಉಪೇಕ್ಷಿಸಬಾರದು ಅಂತೇಳಿ ನಾವು ನೋಡ್ತೀವಿ. ವೀರನಾದವನು ಏನನ್ನು ಬಲ್ಲವನಾಗಿರಬೇಕೆಂದು ಸೋಮನಾಥರು ಹೇಳುತ್ತಾರೆ ಅಂತೇಳಿ ಅಂದಾಗ ಇರಿಯಲು, ಹೌದಾ, ಇರಿಯಲು ಬಲ್ಲವನಾಗಿರಬೇಕು ಅಂತೇಳಿ ನಾವು ನೋಡ್ತೀವಿ. ಯಾರನ್ನು ಯೋಗಿ ಎನ್ನಬಹುದು ಅಂತೇಳಿ ಅಂದಾಗ ಎಲ್ಲವನ್ನ ತೊರೆದವನು, ಅರಿಷಡ್ವರ್ಗಗಳನ್ನು ತೊರೆದವನನ್ನ ನಾವೇನ್ ಮಾಡ್ತೀವಿ ಅಂದ್ರ ಯೋಗಿ ಅಂತೇಳಿ ಕರಿತೀವಿ. ಆಸೆ ಬಾಳಿದ್ದವನಿಗೆ ಭೋಗಿ ಅಂತೇಳಿ ಕರಿತೀವಿ. ಆಕ್ಚುಲಿ ಅರಿಷಡ್ವರ್ಗಗಳನ್ನು ತೊರೆದವ ಯೋಗಿ ಆಗ್ತಾನ. ಜಾಲಿಯ ಮರದಂತಿರುವವರು ಯಾರು ಅಂತೇಳಿ ಅಂದಾಗ ದುರ್ಜನರು. ದುರ್ಜನರು ಅಂದ್ರೆ ದುಷ್ಟ ಜನರು, ಹೌದಾ? ಅವರನ್ನ ನಾವು ಜಾಲಿಯ ಮರಕ್ಕ ಹೋಲಿಸಲಾಗ್ತದ. ಜಾಲಿ ಮರಕ್ಕೆ ಬಂದವರಿಗೆ ನೆರಳಿಲ್ಲ, ತಿನ್ನಲು ಹಣ್ಣುಗಳಿಲ್ಲ, ಈ ರೀತಿ ಅವರನ್ನ ದುರ್ಜನರು ಅಂತೇಳಿ ನಾವು ಕನ್ಸಿಡರ್ ಮಾಡ್ತೀವಿ. ಯಾರಿಗೆ ನೆರಳು ಸಿಗುವುದಿಲ್ಲ, ಹಾಗಾಗಿ ಜಾಲಿ ಮರದಲ್ಲಿ ಬಿಸಿಲಲ್ಲಿ ಬಳಲಿ ಬಂದವರಿಗೆ ಜಾಲಿಯ ಮರದಲ್ಲಿ ಏನಾಗುವುದಿಲ್ಲ ಅಂದ್ರ ನೆರಳು ಸಿಗುವುದಿಲ್ಲ. ಹಂಗಾಗಿ ಬಿಸಿಲಲ್ಲಿ ಬಳಲಿ ಬಂದವರಿಗೆ ಅಂತೇಳಿ ನಾವು ನೋಡ್ತೀವಿ. ಮುಂದಿನ ಪ್ರಶ್ನೆಗೆ ಹೋಗೋಣ. 35ನೇ ಪ್ರಶ್ನೆ ಈ ರೀತಿಯಾದ, ಜಾಲಿಯ ರಸಸ್ವಾದ ಹೇಗಿರುತ್ತದೆ ಅಂತೇಳಿ ಅಂದಾಗ ವಿಷದಂತೆ ಇರುತ್ತದೆ, ಹೌದಾ, ವಿಷದಂತೆ ಇರುತ್ತದೆ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್, ದುರ್ಗಂಧವನ್ನು ಬಿಡದಿರುವುದು ಯಾವುದು ಅಂತೇಳಿ ಅಂದಾಗ ಮೃಷ್ಟಾನ್ನ ಭೋಜನವನ್ನಿಟ್ಟರೂ ಕೂಡ ದುರ್ಗಂಧವನ್ನು ಬಿಡದೇ ಇರುವುದು ಯಾವುದು ಅಂತೇಳಿ ಅಂದಾಗ ಪಂದಿ, ಊರ ಹಂದಿಯನ್ನ ನಾವು ಏನ್ ಮಾಡ್ತೀವಿ ಅಂದ್ರೆ ದುರ್ಗಂಧವನ್ನ ಬಿಡದೇ ಇರುವುದು ಅಂತೇಳಿ ನಾವು ನೋಡ್ತೀವಿ. ಮುಂದೆ ಹೋಗೋಣಂತ, ಯಾವ ಮಾತಿಗೆ ಕೊನೆಯಿಲ್ಲವೆಂದು ಪುರಂದರದಾಸರು ಹೇಳಿದರು? ಯಾವ ಮಾತಿಗೆ ಕೊನೆವಿಲ್ಲ ಎಂದು ಪುರಂದರದಾಸರು ಹೇಳಿದ್ದಾರೆ ಅಂತೇಳಿ ಅಂದಾಗ ಭಿನ್ನಾಣದ ಮಾತಿಗೆ ಕೊನೆಯಿಲ್ಲ ಎಂದು ಪುರಂದರದಾಸರು ಹೇಳ್ತಾರ. ಜಾಲಿಯ ಮುಳ್ಳು ಹೇಗೆ ಆವರಿಸುತ್ತದೆ ಅಂತೇಳಿ ಅಂದಾಗ ಮೂಲಾಗ್ರ ಪರ್ಯಂತೆ ಬುಡದಿಂದ ತುದಿಯವರೆಗೆ, ಮೂಲಾಗ್ರ ಪರ್ಯಂತೆ ಬುಡದಿಂದ ತುದಿಯವರೆಗೆ ಎಲ್ಲ ಕಡೆಗೆ ಏನಾಗಿರ್ತಂದ್ರ ಜಾಲಿ ಮುಳ್ಳ ಆವರಿಸಿಕೊಂಡಿರ್ತದ. ತತ್ವಜ್ಞಾನವನ್ನು ಕೇಳದವರ್ಯಾರು? ತತ್ವಜ್ಞಾನವನ್ನು ಕೇಳದವರು ಯಾರು ಅಂತೇಳಿ ಅಂದಾಗ ಘೋರ ಪಾಪಿಗಳು. ನೀವೇನ್ ತತ್ವಜ್ಞಾನ ಹೇಳಿದ್ರು ಅವರು ಕೇಳುವುದಿಲ್ಲ ಅಂತೇಳಿ ನಾವು ನೋಡ್ತೀವಿ. ಉತ್ತಮರ ಗೆಳೆತನ ಹೇಗೆ ಇರಬೇಕು ಅಂತೇಳಿ ಅಂದಾಗ ಬಂಗಾರದ ಪುತ್ತಳಿಯಂತೆ ಅಂತೇಳಿ ನಾವು ನೋಡ್ತೀವಿ. ಬಂಗಾರದ ಪುತ್ತಳಿಯಂತೆ ಉತ್ತಮರ ಗೆಳೆತನ ಇರುತ್ತದ. ಮಂದಿ ಮಕ್ಕಳೊಂದಿಗೆ ಹೇಗಿರಬೇಕು ಅಂತೇಳಿ ಅಂದಾಗ ಚಂದಾಗಿ ಒಂದಾಗಿ ಇರಬೇಕು ಅಂತೇಳಿ ನಾವು ನೋಡ್ತೀವಿ. ಇನ್ನು ಇದೇ ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂಗೆ ಇನ್ನೂ 40 ಪ್ರಶ್ನೆಗಳದಾವ. ಓಕೆ, ಸೊ ಇನ್ನೂ 40 ಪ್ರಶ್ನೆಗಳನ್ನ ನಾನು ಡಿಸ್ಕಷನ್ ಮಾಡೋಕ್ಕಿಂತ ಮುಂಚೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ನೀವು ನಮ್ಮ ಚಾನಲ್ನ ಪ್ಲೇ ಲಿಸ್ಟಿಗೆ ಹೋಗಿ ನೋಡ್ರಿ. ಎಲ್ಲಾ ವಿಷಯಗಳು ಎಕನಾಮಿಕ್ಸ್ ಅಂತೂ ಕಂಪ್ಲೀಟ್ ಮುಗಿಸಿದ್ದದ, ಅಕೌಂಟೆನ್ಸಿ ಅದ, ಹೌದಾ. ಈಗ ಕನ್ನಡವನ್ನ ಮಾಡ್ತಾ ಇದ್ದೀನಿ. ನೀವು ಒಂದ್ ಸ್ವಲ್ಪ ನಮ್ಮ ಚಾನಲ್ನ ಪ್ಲೇ ಲಿಸ್ಟಿಗೆ ಹೋಗಿ ನೋಡ್ರಿ ಅಂತೇಳಿ ಹೇಳ್ತಾ ವಿಡಿಯೋವನ್ನ ನಾನು ಮುಂದುವರಿಸ್ತೇನೆ.
ಎಂತ ನೆರೆಯವರು ಇರಬೇಕು ಅಂತೇಳಿ ಅಂದಾಗ ಬುದ್ಧಿವಂತರಿರ್ಬೇಕು. ಹೌದಾ? ಬುದ್ಧಿವಂತರಿರ್ಬೇಕು. ದುರ್ಜನರಿದ್ರೆ ನಾವು ಹಂಗಾಗಿ ಬಿಡ್ತೀವಿ. ಬ್ಯಾಸಿಗೆ ದಿವಸಕ್ಕ ಯಾವ ಮರ ತಂಪು ಅಂತ ಹೇಳಿ ಅಂದಾಗ ಒಂದು ಕವನದ, ಬೇಸಿಗೆ ದಿನಕ ಬೇವಿನ ಮರ ತಂಪ, ನೀ ತಂಪ ನನ್ನ ತವರಿಗೆ ಅಂತೇಳಿ ನೀವು ಕೇಳಿರ್ಬೇಕು. ಹಂಗಾಗಿ ಬೇವಿನ ಮರ ಅಂತೇಳಿ ನಾವು ನೋಡ್ತೀವಿ. ತಾಯಿಯನ್ನು ಯಾವುದಕ್ಕೆ ಹೋಲಿಸಲಾಗಿದೆ ಅಂತೇಳಿ ಅಂದಾಗ ಜ್ಯೋತಿಗೆ ಹೋಲಿಸಲಾಗಿದೆ ಅಂತೇಳಿ ನಾವು ನೋಡ್ತೀವಿ. ಇಲ್ಲಿ ಕನ್ಫ್ಯೂಸ್ ಆಗುವಂತ ಸಾಧ್ಯತೆ ಇರ್ತದ. ಹಣತೆ, ಬೆಳಕು, ಪಣತಿ, ಜ್ಯೋತಿ. ಜ್ಯೋತಿ ಅಂದ್ರೆ ದೀಪ, ದೀಪಕ್ಕ ಹೋಲಿಸ್ತಾರ. ಹೆಣ್ಣು ಮಕ್ಕಳ ದುಃಖವನ್ನು ಬಲ್ಲವರು ಯಾರು ಅಂತೇಳಿ ಅಂದಾಗ ಹೆತ್ತ ತಾಯಿ. ಹೌದಾ? ಹೆತ್ತ ತಾಯಿ ಹೆಣ್ಣು ಮಕ್ಕಳ ದುಃಖವನ್ನ ಅರಿತಾಳ ಅಂತೇಳಿ ನಾವು ನೋಡ್ತೀವಿ. ಮುಂದೆ ಹೋಗೋಣಂತ. ಗರತಿಯು ಹಾಲುಂಡ ತವರಿಗೆ ಏನೆಂದು ಹಾರೈಸುತ್ತಾಳೆ? ಹೊಳೆದಂಡಿಯಲ್ಲಿರುವ ಕರಿಕೀಯ ಕುಡಿಯಂಗ ಹಬ್ಬಲಿಯವರ ರಸಬಳ್ಳಿ ಅಂತೇಳಿ ಹೆಣ್ಣು ಏನ್ ಮಾಡ್ತಾಳಂದ್ರ ತನ್ನ ತವರಿಗೆ ಏನ್ ಮಾಡ್ತಾಳಂದ್ರ ಹಾರೈಕೆ ನೀಡ್ತಾಳ ಅಂತೇಳಿ ನಾವು ನೋಡ್ತೀವಿ. ಜೇನುನೊಣದ ಎದೆಗೆ ಹೂಬಾಣ ಹೊಡೆದವನು ಯಾರು ಅಂತೇಳಿ ಅಂದಾಗ ಮಾರ. ಮಾರ ಎನ್ನುವಂತವ ಏನ್ ಮಾಡ್ತಾನಂದ್ರ ಜೇನುನೊಣದ ಮಾರ ಅಂತೇಳಿ ನಾವು ನೋಡ್ತೀವಿ. ನಿಮಗಿದು ವಿಡಿಯೋ ಸ್ಲೋ ಆಗ್ತಿತ್ತಪ್ಪ ಅಂದ್ರೆ ಪ್ಲೇ ಸ್ಪೀಡ್ ಅಂತ ಇರ್ತದೆ, ಅಲ್ಲಿ ಸ್ಪೀಡ್ ಅಂತೇಳಿ ಇಟ್ಕೊಂಡು ಕೂಡ ನೀವು ನೋಡಬಹುದು. ನಿಮಗೆ ಸ್ಪೀಡ್ ಅನ್ನಿಸ್ತಪ್ಪ ಅಂದ್ರೆ ಪ್ಲೇ ಸ್ಪೀಡ್ ಅಲ್ಲಿ ಮೂರು ಡಾಟ್ ಇರ್ತಾವಲ್ಲ, ಅಲ್ಲಿ ನೀವು ಸ್ಲೋನು ಇಟ್ಕೋಬಹುದು. ಓಕೆ, ನಮ್ದು ನಿಮಗೆ ಸ್ಪೀಡ್ ಸ್ಲೋ ಅನ್ಸಿದ್ರ ಸ್ಪೀಡ್ ಇಟ್ಕೊಡ್ರಿ, ಸ್ಪೀಡ್ ಅನ್ಸಿದ್ರ ಸ್ಲೋ ಮಾಡ್ಕೊಡ್ರಿ, ಅದು ನಿಮ್ ಚಾಯ್ಸ್ ಇರ್ತದೆ. ಬೇಟೆಗಾರ ಯಾರು ಅಂತೇಳಿ ಅಂದಾಗ ಬೆಳಕು. ಬೆಳಕು. ಬೇಟೆಗಾರ ಯಾರು ಅಂತೇಳಿ ಅಂದಾಗ ಬೆಳಕನ್ನು ನಾವು ಬೇಟೆಗಾರ ಅಂತೇಳಿ ನಾವು ನೋಡ್ತೀವಿ. ಹುಸಿನಿದ್ದೆ ಸಾಕು ಎಂದು ಕವಿ ಯಾರಿಗೆ ಹೇಳುತ್ತಾನೆ ಅಂತೇಳಿ ಅಂದಾಗ ಹುಡುಗರಿಗೆ ಹೇಳುತ್ತಾರ ಅಂತೇಳಿ ನಾವು ನೋಡ್ತೀವಿ. 50ನೇ ಪ್ರಶ್ನೆಯನ್ನ ನೋಡೋಣ. ಯಾವುದಕ್ಕೆ ಸೆಳವಿದೆ ಎಂದು ಕವಿ ಹೇಳುತ್ತಾನೆ? ಜೀವನ ಎಂಬ ನದಿಗೆ ಸೆಳವಿದೆ ಎಂದು ಕವಿ ಹೇಳುತ್ತಾನ. ಕವಿಯ ಪ್ರಕಾರ ಯಾವುದು ಮತ್ತೆ ಚಿಗುರುತ್ತದೆ ಅಂತೇಳಿದಾಗ ಮರ ಮತ್ತೆ ಚಿಗುರುತ್ತದೆ. ಯಾವುದು ಚಿತನಂದಿ ಮುಳುಗಿರಲು ಎಂದು ಕವಿ ಆಶಿಸುತ್ತಾರೆ ಅಂತೇಳಿದಾಗ ಮುಪ್ಪು. ಹೌದಾ? ಮುಪ್ಪು ಎನ್ನುವುದು ಇದಾಗ್ಲಿ ಅಂತೇಳಿ ನೋಡ್ತಾರ. ಮಗು ಹುಟ್ಟಿದ್ದು ಎಲ್ಲಿ ಅಂತೇಳಿದಾಗ ಮಗು ಹುಟ್ಟಿದ್ದು ಆ ಅಧ್ಯಾಯದ ಪ್ರಕಾರ ಆಸ್ಪತ್ರೆಯಲ್ಲಿ ನಾವು ನೋಡ್ತೀವಿ. ಮುಂಬೈ ಜಾತಕ ಎಂಬುವಂತ ಅಧ್ಯಾಯದಿಂದ ಮುಂದಿನ ಪ್ರಶ್ನೆ, ಮುಂಬೈಯಲ್ಲಿ ಬೆಳಗಿನಿಂದ ಸಂಜೆಯ ತನಕ ಕಾಣುವುದು ಏನು ಅಂತೇಳಿ ಅಂದಾಗ ಲಕ್ಷ ಚಕ್ರದ ಉರುಳು. ಅಂದ್ರೆ ಕಂಟಿನ್ಯೂಸ್ ಗಾಡಿ ಹೋಗ್ತಿರ್ತಾವ ಅನ್ನುವಂತ ಮಾತು ಹೇಳಕ್ಕ ಲಕ್ಷ ಚಕ್ರಗಳ ಉರುಳು ಅಂತೇಳಿ ಅನ್ನುವಂತ ಪದವನ್ನ ಕವಿಯವರು ಬಳಸ್ತಾರ ಅಂತೇಳಿ ನಾವು ನೋಡ್ತೀವಿ. ಹೊರಲೋಕಕ್ಕೆ ಪರಿಚಯಿಸಿ ಎಚ್ಚರಿಕೆ ಕೊಟ್ಟವಳು ಯಾರು ಅಂತೇಳಿ ಅಂದಾಗ ತಾಯಿ. ಹೊರಲೋಕಕ್ಕೆ ಪರಿಚಯಿಸಿ ಎಚ್ಚರಿಕೆಯನ್ನ ಕೊಟ್ಟವರು ಯಾರು? ತಾಯಿ. ಕುಳಿತು ಕೆಮ್ಮುವ ಪ್ರಾಣಿ, <laughs> ಕುಳಿತು ಕೆಮ್ಮುವ ಪ್ರಾಣಿ ಯಾವುದು ಅಂತೇಳಿ ಅಂದಾಗ ಆಪ್ಷನ್ 4 ತಂದೆ. ನೆಕ್ಸ್ಟ್, ಲಕ್ಷ ಚದುರಂಗದಾಟ ಯಾವುದು ಅಂತೇಳಿ ಅಂದಾಗ ಮುಂಬೈ ನಗರದ ಜೀವನವನ್ನ ಲಕ್ಷ ಚದುರಂಗದಾಟಕ ಅಂತೇಳಿ ದಾಟ ಅಂತೇಳಿ ಕರೀತಾರ.
ಕನಸು ಬಂಡಿಯ ಕೆಳಗೆ ನಿದ್ರಿಸುವರು ಯಾರು ಅಂತೇಳಿ ಅಂದಾಗ ಹಾಸುಗಂಬಿಯ ಕಾಗೆ. ನೆಕ್ಸ್ಟ್, ಕ್ರಿಸ್ಮಸ್ ಪ್ಲಾಸ್ಟಿಕ್ ನಕಲಿಯು ಕುಬ್ಜತೆಗೆ ಯಾವ ರೂಪ ಕರುಣಿಸಿದೆ ಅಂತೇಳಿ ಅಂದಾಗ ಕುಬ್ಜತೆಗೆ ಮಂಜಿನ ರೂಪವನ್ನ ಏನ್ ಮಾಡ್ತದಂದ್ರ ಕ್ರಿಸ್ಮಸ್ ಕರುಣಿಸ್ತದ. ಇದು ಹತ್ತಿ ಚಿತ್ತ ಮತ್ತು ಮತ್ತು ಎನ್ನುವಂತ ಅಧ್ಯಾಯ. ನೆಕ್ಸ್ಟ್, ಕ್ರಿಸ್ಮಸ್ ಸಂದರ್ಭದಲ್ಲಿ ಹತ್ತಿ ಯಾವ ಕೆಲಸ ಮಾಡಿದೆ ಅಂತೇಳಿ ಅಂದಾಗ that is also ಮಂಜಿನ ಕೆಲಸ ಅಂತೇಳಿ ನಾವು ನೋಡ್ತೀವಿ. ಶಿಲುಬೆಗೆ ಏರಿದವರು ಯಾರು ಅಂತೇಳಿ ಅಂದಾಗ obviously you know that Jesus ಅವರು ಶಿಲುಬೆಗೆ ಏರಿದಾರ. ಸೊ 61ನೇ ಪ್ರಶ್ನೆ. ಮುಂದೆ 62ನೇ ಪ್ರಶ್ನೆ ಈ ರೀತಿಯಾಗಿದೆ. ಜೀಸಸ್ನ ಮುಖಮುದ್ರೆ ಏನನ್ನು ನುಡಿಯುವಂತಿಲ್ಲ ಅಂತೇಳಿ ಅಂದಾಗ ಯಾತನೆಯಲ್ಲೂ ನಲ್ವಾತನೆ, ಹೌದಾ? ಸೊ ಅದನ್ನ ಏನ್ ಮಾಡ್ತದಂದ್ರ ಜೀಸಸ್ನ ಮುಖಮುದ್ರೆ ತೋರಿಸ್ತ. ಜೀಸಸ್ ಇದು ಶಿಲುಬೆಗೇರಿದವನು ಎನ್ನುವಂತಹ ಅಧ್ಯಾಯ. ಜೀಸಸ್ ಶಿಲುಬೆಗೇರಿದವರು ಯಾರ ವಕಾಲತ್ತು ನಡೆಸಿದವರಾಗಿದ್ದಾರೆ ಅಂತೇಳಿ ಅಂದಾಗ ಬರಬ್ಬನ ಎನ್ನುವಂತ ಆನ್ಸರ್ ಇಲ್ಲಿ ಸರಿಯಾಗ್ತದ. ಏನೇ ಒಂದೇ ತಿರುತ್ತದೆ, ಹೌದಾ? ಏನೇ ಒಂದೇ ತಿರುತ್ತದೆ ಎಂಬ ನಂಬಿಕೆಯಲ್ಲಿ ಜೀಸಸ್ ಶಿಲುಬೆಗೆ ಏರುತ್ತೇನೆ ಅಂತೇಳಿ ಅಂದಾಗ ಏನೇ ಬಂದೇ ತೀರುತ್ತದೆ, ಹೌದಾ? ಏನೇ ಬಂದೇ ತೀರುತ್ತದೆ ಅಂತೇಳಿ ಹೇಳ್ತಾನಂದಾಗ ದೈವಿ ರಾಜ್ಯ ಬಂದೇ ತೀರುತ್ತದೆ ಎಂದು ಜೀಸಸ್ ಅವ್ರು ಏನ್ ಮಾಡ್ತಾರಂದ್ರ ಶಿಲುಬೆಗೆ ಏರ್ತಾರ ಅಂತೇಳಿ ನಾವು ನೋಡ್ತೀವಿ. ಮುಂದೆ 65ನೇ ಪ್ರಶ್ನೆಗೆ ನಾವು ಹೋಗೋಣ. ಕವಿಯ ಪ್ರಕಾರ ತಿಂಗಳಿಗೊಂದು ಸಲವು ದೀಪ ಹಚ್ಚದ ಸ್ಥಳ ಯಾವುದು ಅಂತೇಳಿ ಅಂದಾಗ ದಲಿತ ಸೊಗೆ ಬಿಲ, ದಲಿತ ಸೊಗೆ ಬಿಲ ಅಂತೇಳಿ ನಾವು ನೋಡ್ತೀವಿ. ಯಾರ ಕಂಬನಿಯನ್ನು ರಸಿ ಜೀಸಸ್ ದಿನ ನಿತ್ಯ ಶಿಲುಬೆಗೆ ಏರಿದ್ದಾನೆ ಅಂತೇಳಿ ಅಂದಾಗ ಶೋಷಿತರ ಕಂಬನಿಯನ್ನು ಒರೆಸಿ ಜೀಸಸ್ ದಿನನಿತ್ಯ ಶಿಲುಬೆಗೆ ಏರಿದ್ದಾನೆ ಎನ್ನುವುದನ್ನ ನಾವು ನೋಡ್ತೀವಿ. ನೆಕ್ಸ್ಟ್ ಮುಂದೆ ಹೋಗೋಣಂತ. ಮುದುಕಿಯ ಭಯಕ್ಕೆ ಕಾರಣವೇನು ಅಂತೇಳಿ ಅಂದಾಗ ಆಬ್ವಿಯಸ್ಲಿ ಮೂರನೇ ಉತ್ತರ ಆಗ್ತದ, ಸೊಸೆ ಮುದುಕಿಯ ಭಯಕ್ಕೆ ಕಾರಣವಾಗ್ತಾರ ಅಂತೇಳಿ ನಾವು ನೋಡ್ತೀವಿ. ಮುದುಕಿಗೆ ಯಾರಿಂದ ಫೋನ್ ಕರೆ ಬಂತು ಅಂತೇಳಿ ಅಂದಾಗ ಮುದುಕನಿಂದ ಕರೆ ಬಂತು ಅಂತೇಳಿ ನಾವು ನೋಡ್ತೀವಿ. ಇಲ್ಲಿರುವಂತಹ ಸಂಬಂಧಗಳನ್ನ ನಾನು ಹಾಗೆ ಹೋಗ್ತೀನಿ, ಮತ್ತೆ ಮುದುಕ ಮುದುಕಿ ಅಂತಾರ ನೀವು ಸಿಟ್ಟಿಗೆ ಬರಬೇಡ್ರಿ. ಓಕೆ, ಮುದುಕ ಇರುವುದೆಲ್ಲಿ, ಎಲ್ಲಿ ಅಂತೇಳಿ ಅಂದಾಗ ದೂರದ ಆಸಾಮಿನಲ್ಲಿ, ದೂರದ ಆಸಾಮಿನಲ್ಲಿ ಏನ್ ಮಾಡ್ತಾರಂದ್ರ ಮುದುಕ ಇರ್ತಾನ. ಮುದುಕಿಯು ಯಾವ ದೇವರಿಗೆ ಹರಕೆ ಹೊತ್ತಳು ಅಂತೇಳಿ ಅಂದಾಗ ಗುಟ್ಟಿ ಮಲ್ಲಪ್ಪನಿಗೆ ಏನ್ ಮಾಡ್ತಾಳ ಅಂದ್ರೆ ಮುದುಕೆ ಹರಕೆ ಹೊರ್ತಾಳ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್, ಮುದುಕಿಗೆ ಏನೆಂದು ಹರಕೆ ಹೊತ್ತಳು ಅಂತೇಳಿ ಅಂದಾಗ ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ಎಂದು ಹರಕೆ ಹೊರತಾಳ. ಎಣ್ಣೆಯಲ್ಲಿ ನೆನೆದ ಬತ್ತಿ ಹೇಗೆ ಕಾಣುತ್ತದೆ ಅಂತೇಳಿ ಅಂದಾಗ ಮಿಂದು ಮಡಿಯುಟ್ಟ ಭಕ್ತನಂತೆ ಎಣ್ಣೆಯಲ್ಲಿ ನೆನೆದ ಬತ್ತಿ ಕಾಣುತ್ತದೆ ಅಂತೇಳಿ ಇಲ್ಲಿ ನೋಡ್ತೀವಿ. ಚಿತ್ತವನ್ನು ಯಾವುದಕ್ಕೆ ಹೋಲಿಸಲಾಗಿದೆ ಅಂತೇಳಿ ಅಂದಾಗ ಹತ್ತಿ ಮತ್ತು ಭಕ್ತಿಗೆ ಅಂತೇಳಿ ನಾವು ನೋಡ್ತೀವಿ. ಹತ್ತಿ ಮತ್ತು ಭಕ್ತಿಗೆ ಅಂತೇಳಿ ನಾವು ನೋಡ್ತೀವಿ, ಅಥವಾ ಭಕ್ತಿಗೆ ಅಂದರೂ ಸಮ್ ಟೈಮ್ ರೆಡಿ ಕರೆಕ್ಟ್ ಆಗ್ತದ ಅಂತೇಳಿ ನಾವು ನೋಡ್ತೀವಿ.
ಅನಾಥ ಭಾವವನ್ನು ಸೂಚಿಸುವ ಪದ ಯಾವುದು ಅಂತೇಳಿ ಅಂದಾಗ ಬಾಯಲ್ಲಿದ್ದ ಬಾಟಲಿ ಹಾಲಿಗೆ ಬಾಯೊಡ್ಡುವ ಮಗು. ತಾಯಿ ಇದ್ದು ಬಾಟಲಿಯ ಹಾಲಿಗೆ ಬಾಯೊಡ್ಡುವ ಮಗು ಅಂದ್ರ ತಾಯಿ ಜೀವಂತದಳ, ಆದ್ರೂ ಕೂಡ ಆ ಮಗು ಬಾಟಲಿಯಲ್ಲಿ ಹಾಲನ್ನು ಕುಡಿತದಲ್ಲ, ಅದು ಅನಾಥ ಭಾವವನ್ನ ಸೂಚಿಸುತ್ತದೆ ಅಂತೇಳಿ ನಾವು ನೋಡ್ತೀವಿ. ಹತ್ತಿಯ ಬೀಜಕ್ಕೆ ಯಾವುದು ತಪ್ಪದ ಕರ್ಮ ಅಂತೇಳಿ ಅಂದಾಗ ಎಣ್ಣೆ ಮತ್ತು ಬೆಣ್ಣೆಯಾಗುವ ಕರ್ಮ. ಎಣ್ಣೆ ಮತ್ತು ಬೆಣ್ಣೆಯಾಗುವ ಕರ್ಮ. ನೆಕ್ಸ್ಟ್, ತೈಲ ತೀರಿದ್ದು ಹೇಗೆ ಅಂತೇಳಿ ಅಂದಾಗ ದೀಪ ಆರಿದಾಗ ಏನಾಗ್ತಂದ್ರ ತೈಲ ಮುಗೀತದ. ದನಗಳಿಗೆ ಏನಿಲ್ಲ, ದನಗಳಿಗೆ ಮೇವಿಲ್ಲ, ಕುಡಿಯಲು ನೀರಿಲ್ಲ. ದನಗಳಿಗೆ ಏನಿಲ್ಲಪ್ಪ ಅಂದ್ರೆ ಈಗ ಮೇವಿಲ್ಲ ಅಂತೇಳಿ ನಾವು ನೋಡ್ತೀವಿ. ಜನಕೆರೆಗೆ ಯಾವುದಕ್ಕೆ ಗತಿ ಇಲ್ಲ ಅಂತೇಳಿ ಅಂದಾಗ ಗಂಜಿಗೂ ಕೂಡ ಏನಾಗ್ತಂದ್ರ ಗತಿ ಇಲ್ಲ ಅಂತೇಳಿ ಈ ಅಧ್ಯಾಯದಲ್ಲಿ ನಮಗೆ ಕಂಡು ಬರ್ತದ. ಕವಿಯತ್ರಿ, ಹೌದಾ, ಕವಿಯತ್ರಿ ಯಾವುದಕ್ಕೆ ಧಿಕ್ಕಾರವಿರಲಿ ಎನ್ನುತ್ತಾರೆ ಅಂತೇಳಿ ಅಂದಾಗ ದೀನ ದಲಿತತನಕ್ಕೆ ಧಿಕ್ಕಾರವಿರಲಿ ಎಂದು ಕವಿಯತ್ರಿಯವರು ಹೇಳ್ತಾರೆ. ಜನರಲ್ಲಿ ಯಾವುದರಿಂದ ಪಾರು ಮಾಡುತ್ತೇವೆ ಎಂದು ಕವಿಯತ್ರಿ ಹೇಳುವರು ಅಂತೇಳಿ ಅಂದಾಗ ಧಗೆಯಿಂದ ಪಾರು ಮಾಡುತ್ತೇವೆ ಎಂದು ಕವಿಯತ್ರಿಯವರು ಹೇಳ್ತಾರೆ. ಇಲ್ಲಿಗೆ ಪದ್ಯ ಭಾಗದಲ್ಲಿ ಬರುವಂತಹ ಎಲ್ಲ MCQ ಪ್ರಶ್ನೆಗಳು, ಇದರಿಂದ ಒಂದು ಅಂಕದ ಪ್ರಶ್ನೆಗಳನ್ನು ಕೂಡ ನಿಮಗೆ ಕೇಳುವಂತಹ ಸಾಧ್ಯತೆ ಇರ್ತದೆ. ಇನ್ನೂ ನಾನು ಜಾಸ್ತಿ ಜಗದ್ನಪ್ಪ ಅಂದ್ರೆ ವಿಡಿಯೋ ದೊಡ್ಡದಾಗ್ತದೆ. ಹಂಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸಿ ಇನ್ನು ಗದ್ಯ ಮತ್ತು ದೀರ್ಘ ಗದ್ಯಕ್ಕೆ ಸಂಬಂಧಪಟ್ಟಂಗ ನಾನು ಇನ್ನೂ ಒಂದು ವಿಡಿಯೋವನ್ನ ಮಾಡ್ತೀನಿ. ಅದರಲ್ಲಿ ಅಲ್ಲಿ ಕೂಡ ಹಲವಾರು ಪ್ರಶ್ನೆಗಳನ್ನ ನಾನು ಡಿಸ್ಕಷನ್ ಮಾಡ್ತೀನಿ ಅಂತೇಳಿ ಹೇಳ್ತಾ, ನೀವು ಇಲ್ಲಿವರೆಗೂ ಸಂಪೂರ್ಣವಾಗಿ ನೋಡಿದಕ್ಕೆ ತುಂಬಾ ಧನ್ಯವಾದಗಳು. ನೀವು ಇನ್ನೂ ಹಲವಾರು ವಿಡಿಯೋಗಳನ್ನ ನೀವು ಚಾನಲ್ ಪ್ಲೇಲಿಸ್ಟಿಗೆ ಹೋಗಿ ನೋಡ್ರಿ. ನಾನು ಫಸ್ಟ್ ಕಮೆಂಟ್ನಾಗ ನೀವೇನಾದರೂ ಎಕನಾಮಿಕ್ಸ್ ಸ್ಟೂಡೆಂಟ್ ಆಗಿದ್ರೆ ಕಂಪ್ಲೀಟ್ ಸಿಲೆಬಸ್ ಅನ್ನ ನಾನು ನಿಮಗೆ ಅಲ್ಲಿ ಕೊಟ್ಟಿರ್ತೀನಿ, ಅದನ್ನು ಕೂಡ ನೋಡ್ರಿ ಅಂತೇಳಿ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. ಮುಂದಿನ ವಿಡಿಯೋದಲ್ಲಿ ನಾವು ದೀರ್ಘ ಗದ್ಯ ಮತ್ತು ಗದ್ಯದ MCQ ಪ್ರಶ್ನೆಗಳು ಅಥವಾ ಬಹು ಆಯ್ಕೆಯ ಪ್ರಶ್ನೆಗಳನ್ನ ಡಿಸ್ಕಷನ್ ಮಾಡೋಣ ಅಂತೇಳಿ ಹೇಳ್ತಾ thank you so much. Jai Hind.